ಒಂದು 9 ಗಂಟೆಗೆ ಸರ್ ಬೆಂಕಿ ಹಚ್ಚಿದ್ರು, ಬಟ್ ಅದನ್ನ ಬಂದು ಆರಿಸಿದ್ವಿ ನಾವು ಫೈರ್ ಅವರು. ಅದಾದಮೇಲೆ ಸರ್ ನೆಕ್ಸ್ಟು ಒಂದು 5 ಅಟೆಂಪ್ಟ್ ಮಾಡಲಾಗಿತ್ತು ಸರ್. ಲಾಸ್ಟು ಫುಲ್ಲು ಸುಟ್ಟೋಗಿತ್ತು ಸರ್. ಒಂದು 11 ಗಂಟೆಗೆ ಹಚ್ಚಿದ ಬೆಂಕಿನ ಏನು ಡೋರ್ ಎತ್ಬಿಟ್ಟು ಹಚ್ಚಿದ್ರು, ಎಲ್ಲ ಸುಟ್ಟೋಯ್ತು ಸರ್. ಅದರಲ್ಲಿ ಪೆಟ್ರೋಲ್ಸ್ ಲೈಕ್ ಬಾಟಲ್ಸ್ಗೆ ತುಂಬಿ ಎಲ್ಲ ಹಾಕಿದ್ರಲ್ಲ, ಅಲ್ಲಿಗೆಲ್ಲ ಸುಟ್ಟೋಯ್ತು ಸರ್. ಫುಲ್ ಬೂದಿ ಆಗೋಯ್ತು ಸರ್. ಅವರು ಕೂಡ ಅವ್ರ ಪ್ರಾಣನ ಉಳಿಸ್ಕೊಂಡು ಓಡ್ತಾಯಿದ್ರು ಸರ್. ನಮ್ಮ ಜೊತೇಲೇ ಇದ್ದರು. ನಾವು ಫೈರ್ ಅವರು ಲೈಕ್ ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಾಗ ನಮ್ಮ ಮೇಲೆ ಅಟ್ಯಾಕ್ ಆಯ್ತು ಸರ್. ಇಲ್ಲಿ ಎಲ್ಲ ಓಡೋದ್ವಿ sir. Second time same thing ಆಯಿತು ಸರ್. ಫುಲ್ ಕತ್ತಲೆ ಇತ್ತು. ಇಲ್ಲಿಗೆ ಬಂದಾಗ ಫುಲ್ಲು ಸರ್ ಎಲ್ಲ ಆಚೆಗೆ ಬಂದು ಒಂಥರ ಹೊಡಿಯೋರ್ ಥರ, ಏನು ಎಲ್ಲಿಂದ ಬರ್ತಾವ್ರೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ಸರ್. ನಾವು ಶಿಫ್ಟಿಂಗ್ ಮಾಡಿ 3 ಇಯರ್ಸ್ ಆಯಿತು ಸರ್. ನಮಗೆ 7 ಮೆಂಬರ್ಸ್ ಲೇಬರ್ ಇದ್ದರು ನಮ್ಮ ಅಂಗಡಿಯಲ್ಲಿ ಸರ್. ಹೌದು, ಇದು like full furnished new shop sir, ಇದು ಓಲ್ಡ್ ಅಲ್ಲ. ಹೌದು ಸರ್, ನಾವು ಯಾವುದ್ರಲ್ಲೂ ಇನ್ವಾಲ್ವ್ ಇರಲಿಲ್ಲ ಸರ್. ನಮ್ಮ ಅಂದರೆ ಒಂದು ಗಲಾಟೆ ಚಿಕ್ಕದಾಯಿತು, ನಾವು 7:30ಗೆ ಕ್ಲೋಸ್ ಮಾಡ್ಕೊಂಡು ಹೊಂಟೋಗಿದ್ವಿ ಸರ್. ಬಟ್ ಇದು ಯಾಕೆ ಬಂದ್ ಮಾಡಿದ್ರು ಅವರು? ನಮ್ಮ ಮೇಲೆ ಏನಿದು ಇತ್ತು ಅವ್ರಿಗೆ? ಲೈಕ್ ಟಾರ್ಗೆಟ್ ಮಾಡ್ದಂಗೆ ಆಯಿತು ಸರ್ ಇದು, ನಮ್ಮ ಅಂಗಡಿನೇ ಸುಟ್ಟಾಕಬೇಕು ಅಂತ. ಆಮೇಲೆ ಸರ್ಕಾರಕ್ಕೆ ಮನವಿ ಮಾಡೋದೊಂದೇ ಸರ್, ಈಗ ಇದು 1.5 ಕೋಟಿ ಲಾಸ್ ಆಗಿದೆ ಸರ್. ಯಾರು ಸರ್ ಫುಲ್ಫಿಲ್ ಮಾಡೋರು ಯಾರು? ಈಗ ನಮಗೆ 10 ಮೆಂಬರ್ಸ್ಗೆ ಸರ್ ಜಾಬ್ ಇದ್ದಂಗೆ, ಈಗ ಜಾಬ್ ಇಲ್ಲ ನಮಗೆ. ನಾವು 20 ಇಯರ್ಸ್ ಬ್ಯಾಕ್ ಹೊಂಟೋದ್ವಿ ಸರ್. ನಮ್ಮ ಹತ್ರ ಏನಿತ್ತು ಸಂಪೂರ್ಣ ಕಳ್ಕೊಂಡಿದ್ವಿ ಸರ್. ಈಗ ಯಾರು ಸರ್ ಅದನ್ನ ಕೊಡೋದು?